Hi friends, welcome back to our live. ಯಾಕೆ ನಮ್ಮಮ್ಮ ಇಷ್ಟು ದಿನದಿಂದ ಬಂದಿಲ್ಲ ಅಂತಂದರೆ, ನಮ್ಮಮ್ಮಗೆ ಜ್ವರ, ಹುಷಾರಿದ್ದಿಲ್ಲ. ಅದಕ್ಕೆ ನಾನೇ ಇಡ್ಲಿ ಗಿಡ್ಲಿ ಎಲ್ಲ ತಿನ್ನಿಸಿ ಮಲಗಿಸ್ದೆ. ಆವಾಗ ಎದ್ದೊಳಕ್ಕೆ ನಡುವಿಲ್ಲ ಅಂತವ್ರು. ಹೇ, ಹಾಯ್ ಆಶಿಕಾ ಅಕ್ಕ, ಹೇಗಿದ್ದೀರಾ? ಕಾಫಿ ಆಯ್ತಾ? ಹೇಗಿದ್ದೀರಾ ಆಶಿಕಾ ಅಕ್ಕ? ಕಾಫಿ ಆಯ್ತಾ ಅಕ್ಕ? ಜ್ವರ ಅಂತ. Hi hi. ನನ್ನ ಮುಂದೆ.
ಬೇಡ, ಒಂದು ತಿನ್ನೋಣ, ಖಾಲಿ ಆದ್ಮೇಲೆ ತಿನ್ನೋಣ, ಓಕೆನಾ? ಸಂಜೆಗೆ. ಓಕೆ, ಮತ್ತೆ ತಿಂತೀನಾ? ಬೇಗ ಬಾ, ಆರೋಗುತ್ತೆ. ಎರಡು, ಮೂರು.
ಆಮೇಲೆ ಕಾಫಿ ತಿಂದಾದ್ಮೇಲೆ, ಕುಡ್ದಾದ್ಮೇಲೆ
ಹ್ಞೂ. ಫೇಸ್ ಲೈವಾ ಬೆಳಿಗ್ಗೆನೆ?
ನಂಗೋಸ್ಕರ ಮಾಡ್ತೀನಿ.
ಹ್ಞೂ. Hi Navatej, welcome to my live. Thank you so much for joining. ಹೇಗಿದ್ದೀರಾ ಎಲ್ಲರೂ? ನಿಮ್ಮಮ್ಮ ಹೇಗಿದ್ದಾರೆ ಇವಾಗ? ಹ್ಞೂ, ಓಕೆ. ಇಷ್ಟು ಇಷ್ಟು ನಾವು ಹಾಕಿದ್ದೀನಿ ನೋಡಿ, ಮತ್ತೆ ಕೊಡ್ತೀನಿ, ತಿಂದಾಕತ್ತೆ ಫಸ್ಟು. ಚೆನ್ನಾಗಿದ್ದೀನಿ. ಯಾವಾಗಲೂ ಒಂದೊಂದು ಪ್ರಾಬ್ಲಮ್ ನನಗೆ ಇತ್ತೀಚೆಗೆ. I don't know why. ಎಲ್ಲರೂ ಹೇಗಿದ್ದೀರಾ? ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, ವೀಡಿಯೋಸ್ ನೋಡ್ತಿದ್ದೀರಾ. Thank you, thank you so much. Love you all.
ಅಕ್ಕ ನಾನು ಶೈಲಜಾ. ಶೈಲಜಾ ಅಂತೂ ಯಾವಾಗಲೂ ಕೇಳ್ತಾನೆ ಇರ್ತಿದ್ರಿ, ಲೈವ್ಗೆ ಬನ್ನಿ, ಲೈವ್ಗೆ ಬನ್ನಿ ಅಕ್ಕ ಅಂತ. ಸೊ ಎಸ್ಪೆಷಲಿ ನಿಮಗೋಸ್ಕರ ಅಂತಲೇ ಲೈವ್ ಬಂದಿದ್ದೀನಿ. Thank you ನಿಮ್ಮ ಪ್ರೀತಿಗೆ. ಯಾಕೆ ಐಡಿ ಚೇಂಜ್ ಮಾಡಿಬಿಟ್ರಾ ನೇಮು? ಅಯ್ಯೋ.
ಏನಮ್ಮ ಫೇಸ್ ಇದೆಯಾ ಮತ್ತೆ?
ಇಲ್ಲ ರಾಜ, ಇಟ್ಟಿದ್ದೆ, ಆಫ್ ಮಾಡ್ಸಿದ್ದೀನಿ.
ಅಮ್ಮ, ಇಡು ಪ್ಲೀಸ್.
ಹ್ಞೂ, ತಿಂತಿದ್ದೀನಲ್ಲ.
ದೃಷ್ಟಿ ಆಗುತ್ತೆ ನನ್ನ ಪಾಪ.
ಯಾರೆಲ್ಲ ಲೈವಲ್ಲಿದ್ದೀರಾ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫುಲ್ ವೀಡಿಯೋಸ್ ನೋಡಿ. God bless. Thank you ಮಾ, thank you so much. ಚೆನ್ನಾಗೈತಲ್ಲ biscuit?
ಯಾಕಂದರೆ ಈ 5 ರುಪೀಸ್ದೆಲ್ಲ ಪಾರ್ಲೆಜಿ ಫ್ಯಾಕ್ಟ್ರಿಯಿಂದ.
ಹ್ಞೂ. Thank you.
Thank you, thank you.
So 27 ಇದ್ದರು, ಮೂರು ಜನ ಬಂದ್ಬಿಟ್ರು.
ಯಾರ್ಯಾರೆಲ್ಲ ಲೈವಲ್ಲಿ ಇದ್ದೀರೋ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಒಂದಷ್ಟು ಒಂದು ಓಕೆನಾ? ಗೊತ್ತಾಯ್ತಾ?
ಇನ್ನು
ಈ ಕಡೆ ಹೋಗಿ, ಈ ಕಡೆ, ಈ ಕಡೆ ಚಿನ್ನ, ಈ ಕಡೆ.
ಕಡೆ ಇನ್ನೂ ಆಗಲ್ಲ, ಅಲ್ಲಿಲ್ಲ. Bablu bye, hi hi Bablu bye, welcome G, thank you so much G. So please double tap, double tap करो, लाइव के लाइक करके सपोर्ट करो। ओम नमः शिवाय, thank you जी। चाय हो गया आपका, टिफ़िन हो गया? Thanks for joining Bablu bye. मेरे चैनल को सब्सक्राइब करो।
ನನ್ನ ಹಾರ್ಟ್ ಕಲಿಸ್ತವ್ರಿ ಯಾರು? ಬಬ್ಲು ಭಯ್ಯ.
ತಿಂಡಿ ಆಯ್ತಾ ಅಕ್ಕ? ಇನ್ನೂ ಇಲ್ಲಪ್ಪ, ಇವಾಗ ಕಾಫಿ ಕುಡಿತಾ ಇದ್ದೀನಿ, ಲೇಟ್ ಎದ್ದಿದ್ದು.
ನಿಮ್ದಾಯ್ತಾ ಅಕ್ಕ?
ಆರೋಗ್ಯಚ್ಚಿನೋ.
ನಾಚಿಕೆ ಅಕ್ಕ, ನಂಗೆ ಇಷ್ಟ ನನಗೆ. ನಾನು
ಇಷ್ಟ ಅಂತೆ ನೋಡಿ ನಮ್ಮ ಶೈಲಜಾ, ನನ್ನ ಮಗಳಿಗೆ ನೀವು ಹೇಳ್ದೆ. ಯಾರೆಲ್ಲ ರಾಯರ್ ಭಕ್ತರಿದ್ದೀರಾ, ಲೈವಲ್ಲಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫುಲ್ ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ ಗೈಸ್. ನಿಮ್ಮ ಸಪೋರ್ಟ್ ಖಂಡಿತ ಬೇಕು. Thank you, thank you. So ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಾ ಇದ್ದೀರಾ, thank you so much.
Go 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 go. ಮುರಿತಾ ಇಲ್ಲ, ಏನು ಇಷ್ಟು ಗಟ್ಟಿ ಬಾ.
ಹ್ಞೂ, ಕಲ್ಲು ಆಯಿತು ಆದ್ಯ, ನಿಂದು?
ನಂದಿನ್ನೂ ಆಗಿಲ್ಲ ಅಕ್ಕ. ಏನು ನಾಷ್ಟ ಅಕ್ಕ?
Bless you dear, get well soon, thank you. ಇವಾಗ ಆರಾಮಾಗಿದ್ದೀನಿ, ಬಟ್ ಇದು ಟೀತ್ ಪೇಯ್ನ್ ಈಗ, ಗಮ್ ಪೇಯ್ನ್ ಈಗರು.
God bless you dear, get well soon.
Please ಯಾರೆಲ್ಲ ಲೈವ್ಗೆ ಜಾಯಿನ್ ಆಗಿ ಲೈವ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ ಗೈಸ್.
ಫುಲ್ಲು ಅಷ್ಟು ವಿಡಿಯೋ ನೋಡೋಕ್ಕಾಗಿಲ್ಲ ಅಂದರೂ ಒಂದಾದರೂ ಫುಲ್ಲು ವಿಡಿಯೋ ನೋಡಿ, ಸ್ಕಿಪ್ ಮಾಡ್ದಂಗೆ. ತುಂಬಾ ಹೆಲ್ಪ್ ಆಗುತ್ತೆ ನಮಗೆ.
ಸಾಕು ಇಷ್ಟು.
ಗೊತ್ತು ನಿಂದು ಬುದ್ಧಿ. I know, baby, how you are, your capacity I know.
Capacity ಅಂದರೆ ಕೆಪಾಸಿಟಿ ಅಷ್ಟೇ.
ತಿನ್ನಲ್ಲ ಅಂತ. Hi Roopaji, good morning, good morning. Thank you, thank you, thank you so much. ಹೇಗಿದ್ದೀರಾ? ಆಫ್ಟರ್ ಲಾಂಗ್ ಟೈಮ್ ಲೈವ್ಗೆ ಜಾಯಿನ್ ಆಗಿದ್ದೀರಾ, thank you. ನಾನು ಕೂಡ ಲೈವೇ ಬಂದಿರಲಿಲ್ಲ ಬಿಡಿ. ಕೆಲಸಕ್ಕೆ ಬಂದೆ ಅಮ್ಮವರೇ ಅಂತ ಹೇಳ್ತಾರೆ. ಫಸ್ಟು ಕಾಫಿ ಕುಡೀರಿ, ಆಮೇಲೆ ಕೆಲಸ ಮಾಡಿರಂತೆ, ಓಕೆನಾ? ಆದ್ಯ ಅಮ್ಮವರೇ, tea or coffee or juice ಏನು ತರಲಿ ಯಜಮಾನಿ ಅಮ್ಮ? ಏನು ಬೇಡ, ಎಲ್ಲ ಆಯಿತು. ಟಿಫನ್ ಇನ್ನೂ ಮಾಡಿಲ್ಲ, ಈಗ ಜಸ್ಟ್ ಕಾಫಿ ಆಯಿತು. ಸೊ ಕೈ ನೋಡು, ಹಿಂದೆ ಮುಂದೆ ನೋಡಲ್ಲ, ಕೈ ತೊಳ್ಕೊಂಬೋಗು. ಅದ್ಯ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳೋ ಅಂತ ಹೇಳ್ತಾರೆ. ಅಯ್ಯೋ, ಏನು ನೋಡ್ಕೊತಾರೆ, ಎಲ್ಲ ಅಂಗಡಿ ಇಕ್ತಾಳೆ, ಅದನ್ನು ನೋಡ್ಕೊಳ್ಳೋದು ನನಗೆ ಸಾಕಾಗತ್ತೆ. ಚಿಕ್ಕ ಯಜಮಾನ್ರು hi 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 hi, thank you Roopa, ಹೇಗಿದ್ದೀರಾ? Thank you so much. ಎಲ್ಲ ತೀಟೆ ಮಾಡಿ ಎಲ್ಲ ಅಂಗಡಿ ಮಾಡಿ ಇಟ್ಬಿಡ್ತಾಳೆ. ಚಿಕ್ಕ ಅಮ್ಮವರು ಶೂಟಿಂಗ್ ಹೋಗಿಲ್ವಾ ಅಮ್ಮವರೇ ಇವತ್ತು? ಇವತ್ತು
ಪ್ರಕಾಶ್ ಪಾಪ ಮಾಡೋದು.
ಏನೋ ಕೇಳು
ಬಟ್ ಆವಾಗಲೇ ಮಾಡಿದ್ವಿ, ಆವಾಗಲೇ ಮಾಡಿದ್ವಿ ಮಿಸ್ ಕಾಲ್ ಚಿನ್ನಮ್ಮ.
ನಮ್ಮನಿಗೆ. ಹಾಂ ಎಲ್ಲ ಹೊಡಿಲಿ.
ಇವಾಗ ಯಾಕೆ ಕೇಳು?
ಅಬ್ಬಾ ಸ್ವಾಮಿ, ತುಂಬ ಟಾರ್ಚರ್ ಸೋನು ನಿಂದು.
ಸೊ ಯಾರ್ಯಾರೆಲ್ಲ ಲೈವಲ್ಲಿದ್ದೀರೋ ಪ್ಲೀಸ್ ಬಂದು ಜಾಯಿನ್ ಆಗಿ.
ಏನೋ ಕೇಳು, ಇವಾಗ ಮಾಡಿರೋದು. ಅಮ್ಮನಿಗೆ ಇಷ್ಟಪ್ಪ ಕೆನ್ನೆ ಊದ್ಕೊಂಬಿಟ್ಟದೆ ಏನು ಪಾಪ, ಏನು ತಿಂದಿಲ್ಲ ನಾನು ಮಾತ್ರ. ಇವಾಗ ಕಾಫಿ ಮಾಡ್ತೋನು. ಆದ್ಯ ಅಮ್ಮವರೇ, ಈಗ ಫಸ್ಟ್ ಏನು ಕೆಲಸ ಮಾಡಲಿ ಅಮ್ಮವರೇ? ಏನು ಬೇಡ, ನೀವು ಬಂದು ನಮ್ಮ ಮನೆಗೆ ಇದ್ದೀರಲ್ಲ ಅಷ್ಟೇ ಸಾಕು, ಅದೇ ದೊಡ್ಡ ಕೆಲಸ ನನಗೆ.
ಹಲೋ.
ಆವಾಗಲೇ ಹೇಳ್ತೀನಿ ತಾನೆ, ಪಾಪ ಮಮ್ಮನಿಗೆ ಹುಷಾರಿಲ್ಲ, ನೀನು ಬೇರೆ ರಾತ್ರಿ ಹಂಗೆ ಮಾಡಿದ್ಯಾ ಅಂತ. ಸರಿ ಆಯ್ತು, ಬಾಯ್, ಕಟ್ಬಿಡು. ಸರಿ ಆಯ್ತು, ಬಾಯ್.
ಹಾಂ, ಅದೇ ಅಮ್ಮವ್ರೆ, ಪ್ಲೀಸ್ ಪ್ಲೀಸ್. ಆಶಿಕ ಮ್ಯೂಟ್ ಆಯಿತಾ ಅಂತ. ಹೌದು, ಮ್ಯೂಟ್ ಮಾಡಿದ್ದೆ. ಹಸ್ಬೆಂಡ್ ಫೋನ್ ಮಾಡಿದರು, ಆದ್ಯ ಮಾತಾಡ್ತಿದ್ಲು, ಹಾಗಾಗಿ ಮ್ಯೂಟ್ ಮಾಡಿದೆ. ಈಗ ಅನ್ಮ್ಯೂಟ್ ಮಾಡಿದ್ದೀನಿ. ಆಶಿಕಾ ಆ್ಯಂಡ್ ರೂಪಾ ಅವರೇ, ನನ್ನ ಹೆಸರು ರೂಪನೇ, ಗೊತ್ತಾ ನಿಮಗೆ? ನಮ್ಮನೆ ಮೆಸೇಜ್ ಓದ್ತಾ ಇಲ್ಲ ಬಿಡು ಆ ಮೊಬೈಲ್.
ಮ್ಯೂಟ್ ಆಯ್ತಾ? ಹಾಯ್ ಹಾಯ್, ನಾನು ನಿಮ್ಮ ಪ್ರೀತಿಯ ಆದ್ಯ, ರೂಪಾ ಅವರ ಮಗಳು. ಕಾಫಿ ಆಯ್ತಾ ಎಲ್ಲಾರ್ದು? ಹೇಗಿದ್ದೀರಾ ಎಲ್ಲರೂ? ಇಷ್ಟು ದಿನ ಯಾಕೆ Live ಬಂದಿಲ್ಲ ಅಂದರೆ ಅಮ್ಮನಿಗೆ ಹುಷಾರಿದ್ದಿಲ್ಲ, ಅದಕ್ಕೆ ಸಾರಿ. ಏನಾದರೂ ಕಾಮ್ವಾಲಿ ರೂಪ ಮ್ಯೂಟ್. ಏನು ಬಂದಿಲ್ಲ ಮಾ. ಹೌದು, thank you ಅಕ್ಕ, ಆ್ಯಕ್ಟಿಂಗ್ ಸೂಪರ್ ಇನ್ ಸೀರಿಯಲ್ ಅಂತ ಕಳಿಸಿದ್ದೀರಾ ಆಶಿಕಾ ಅಕ್ಕ. ಆದ್ಯ ಅಮ್ಮವ್ರೆ, ಪ್ಲೀಸ್ ಪ್ಲೀಸ್, ಮುಂದೆ ಮನೆ ಕೆಲಸ ದೇವರು ಅಂದರೆ ತುಂಬ ಇಷ್ಟ ನೋಡಿ.
ಯಾರೂ ಇಲ್ಲ ಅಷ್ಟೆ. ಯಾರೆಲ್ಲೆಲ್ಲ ಲೈವಲ್ಲಿದ್ರು ಪ್ಲೀಸ್ ಬಂದು ಜಾಯಿನ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬೇಗ ಬೇಗ ಬಂದು ಜಾಯಿನ್ ಆಗಿ. ಬಂದರು. ಆಶಿಕಾ ಅಕ್ಕ, ಎಷ್ಟದಿ ಅಕ್ಕ ಹೇಳೋದು? ಹಾಯ್ ಅಕ್ಕ.
ಆ ಕಡೆ ಹೋಗು.
ಆಶಿಕಾ.
ಒಬ್ಬೇ ಒಬ್ರು ಇದ್ದಾರೆ.
ಅಮ್ಮ, ಅತಿ ಹೆಸರು Live ಅಂತ ಹಾಕ್ಕೊಡು ಪ್ಲೀಸ್.
ಏನಕ್ಕೆ?
ನಾನು ಬರಬೇಕು ಅಂದರೆ ಬರಬೇಕಷ್ಟೆ. Thank you.
Welcome. So thank you, thank you. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. Hi Rakesh, welcome to my live. Thank you so much for joining. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಿದ್ದಾರೆ. Thank you. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ರಾಘವೇಂದ್ರ, ಸಾರಿ, ರಾಕೇಶ್ ಅವರೇ. ಸೋನು ಬಂದರು ಹಾಯ್ ಅಂತ. Hi Sonu, welcome to my live. Thank you so much. Thank you, thank you. ಯಾರೆಲ್ಲ ಜಾಯ್ನ್ ಆಗ್ತಾ ಇದ್ದೀರಾ, thank you. ಹಾಗೆ ಎಲ್ಲರಿಗೂ ಬೆಳಗಿನ ಶುಭೋದಯ. Good morning everyone. Tea ಆಯಿತು, ನಿಮ್ದಾಯ್ತಾ? ಟಿಫನ್ ಇನ್ನೂ ಇಲ್ಲ, ಟೀ ಆಯಿತು. ಏನು ಮಳೆ ಅಲ್ವಾ ಫ್ರೆಂಡ್ ಬೆಂಗಳೂರಲ್ಲಿ? ಯಪ್ಪ, ಮೊನ್ನೆ ವಾಶ್ ಮಾಡಿರೋ ಬಟ್ಟೆಗಳು ಇನ್ನೂ ವೆಟ್ ಹಾಗೇ ಇದೆ, ಡ್ರೈ ಆಗಲಿಲ್ಲ. ಎಷ್ಟೊಂದು ಬಟ್ಟೆ ರಾಶಿ ಇದೆ ಗೊತ್ತಾ ನಮ್ಮ ಮನೇಲಿ. Because ಕೈಯಲ್ಲಿ ವಾಶ್ ಮಾಡೋದು, ನಮ್ಮ ಮನೇಲಿ ಏನು ವಾಷಿಂಗ್ ಮಿಷಿನ್ ಇಲ್ಲ. ಸೊ ಅದು ಕೈಯಲ್ಲಿ ವಾಶ್ ಮಾಡಿದ್ರೆ ಅಟ್ಲೀಸ್ಟ್ ಬಿಸಿಲಿದ್ರೆ ಒನ್ ಡೇಗೇ ಡ್ರೈ ಆಗಿಬಿಡುತ್ತೆ. 3 ಡೇಸ್ ಆಯ್ತು, ಇನ್ನೂ ಡ್ರೈ ಆಗಲಿಲ್ಲ. Thank you, thank you. So ಯಾರೆಲ್ಲ ಲೈವಲ್ಲಿ ಹೈಡಲ್ಲಿದ್ದೀರಾ, ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹೈಡಲ್ಲಿರೋ ಬದಲು. Thank you, thank you so much Sonu. Thank you ನಿಮಗೂ ಕೂಡ. Flowers, wish wishes. ಮಳೆ ಸಾಕಾಗಿದೆ ಹಾಸನಲ್ಲಿ. ಅಯ್ಯೋ, ಬೆಂಗಳೂರಲ್ಲೂ ಸಾಕಾಗಿದೆ, ಯಾಕೆ ಹೇಳ್ತೀರಾ? ಇಡೀ ದಿನ ಬರ್ತಿದೆ ಮಳೆ. ಮಳೆ ಬಂದರೆ ಕೋಲ್ಡು, ಕಾಫು, ಯಪ್ಪ, ನನಗಂತೂ ಈ ವೆದರ್ ಆಗೋದೇ ಇಲ್ಲ.
ಬಟ್ ಮಳೆ ಇದ್ರೇ ಅಲ್ವಾ ಬೆಳೆ ಆಗೋದು. ಹಳ್ಳಿ ಕಡೆ ಚೆನ್ನಾಗಿ ಮಳೆ ಬೀಳಬೇಕು ಬೆಂಗಳೂರಿಗಿಂತ. ಸೊ ಬೆಳೆ ಬೆಳೆದ್ರೆ ನಾವು ತಿನ್ನೋಕ್ಕಾಗೋದಲ್ವ. Thank you, video super ಅಂತ ಹೇಳ್ತಾ ಇದ್ದಾರೆ ಸೋನು. Thank you so much, Sonu. Keep supporting me ಯಾರ್. ಹುಷಾರಿಲ್ವಾ? ಹುಷಾರು ಈಗಿದ್ದೀನಿ, ಸ್ವಲ್ಪ ಕೋಲ್ಡು, ವೆದರ್ ಸರಿ ಇಲ್ವಲ್ಲ, ಹಾಗಾಗಿ. ಸೊ ಯಾರೆಲ್ಲ ಹೈಡಲ್ಲಿದ್ದೀರಾ, ಕಮೆಂಟ್ ಮಾಡಿ guys. Tamil, I don't know. Hi, hello, welcome. Tamil ನೋಡು, ತಮಿಳು புரியாது. Thank you for joining. Subscribe பண்ணுங்க, லைக் பண்ணுங்க. Why deleted? Oh, God bless you, be well so
Soon.
Thank you, thank you Bangari.
ಎಲ್ಲರೂ ಹಾಯ್ ಹಾಯ್, ಬುಯ್ ಬುಯ್. ಆಫ್ ಸ್ಕ್ರೀನಲ್ಲಿ ಇದ್ದೇನೆ.
ಎಷ್ಟು ದಿನ ಆಯಿತು ನಿಮ್ಮನ್ನೆಲ್ಲ ಮಾತಾಡಿಸಿ.
ಜುನ್ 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 ಜುನ್.
Hi, hello, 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 welcome, welcome. Face Live started. Thank you, thank you so much. ಮನೆಯೆಲ್ಲ ಪಪ್ಪನಿಗೊಂದು ಮೆಸೇಜ್ ಮಾಡಬೇಕು, ಇದು ನೆಟ್ ಹಾಕ್ಸು ಅಂತ. ಇವತ್ತು ಖಾಲಿ ಆಗುತ್ತೆ.
Net please.
So ಯಾರ್ಯಾರೆಲ್ಲ ಲೈವಿಗೆ ಜಾಯಿನ್ ಆಗ್ತಾ ಇದ್ದೀರಾ, thank you. ಹಾಗೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫುಲ್ ವೀಡಿಯೋಸ್ ನೋಡಿ, ಸಪೋರ್ಟ್ ಮಾಡಿ ಗೈಸ್. Please support me ಯಾರ್. ನಿಮ್ಮ ಸಪೋರ್ಟ್ ಖಂಡಿತ ನನಗೆ ಬೇಕು. ಸೊ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. Thank you, thank you so much Sonu. ಎಲ್ಲರದು ತಿಂಡಿ ಆಯಿತಾ? ಏನು ತಿಂಡಿ ಮಾಡಿದ್ರಿ? ಸೊ ಫೋರ್ ಮೆಂಬರ್ಸ್ ನೋಡ್ತಿದ್ದೀರಾ? ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಮೆಸೇಜ್ ಮಾಡಿ ಯಾರು. ನಾನು ಡೈಲಿ ನಿಮ್ಮ ವೀಡಿಯೋಸ್ ನೋಡ್ತೀನಿ. Thank you so much. ಗೊತ್ತು ನೀವು ಕಮೆಂಟ್ ಮಾಡ್ತಿರ್ತೀರಾ. Thank you ನಿಮ್ಮ ಪ್ರೀತಿಗೆ. ನನಗೆ ಯಾವಾಗಲೂ ಆಭಾರಿ ಆಗಿರ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ, ವೀಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತೀನಿ ಸೋನು. Thank you, thanks a lot.
Speaker type ಮಾಡ್ತಾ ಇರೋದು, ಕನ್ನಡ ಸ್ಪೀಕರ್.
I know ಯಾರ್. ನಿಮ್ಮ ಕಡೆ ಎಲ್ಲ ಮಳೆ ಇದೆಯಾ? ಈ ಕಡೆ ಅಂತೂ ಬ್ಯಾಂಗ್ಳೂರಲ್ಲಿ ಡೈಲಿ ಮಳೆ ಬೀಳ್ತಿದೆ. ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಆದರೆ ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ತನಕ ಬೀಳ್ತಿರುತ್ತೆ. ಸೊ ಅದಾದಮೇಲೆ ಒಂದೆರಡು ಅವರ್ ಗ್ಯಾಪ್ ಇರುತ್ತೆ. ಅಂದರೆ ಮೋಡ, ಬಿಸಿಲೇನು ಬರೋದಿಲ್ಲ, ಮೋಡ ಇರುತ್ತೆ, ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಸೊ ಒಂದು 3-4 ಡೇಸಿಂದ ಆ ಥರ ರೊಟೀನೇ ಆಗ್ಬಿಟ್ಟಿದೆ. ತುಂಬ ಇದೆ ಅಂತ ಹೇಳ್ತಾ ಇದ್ದಾರೆ. Thank you. Hi Ashika ಅವರೇ ಅಂತ ಹೇಳ್ತಾ ಇದ್ದಾರೆ ಸೋನು. ಟಿಫನ್ ಆಯಿತಾ ಶೈಲಜಾ?
ಏನು ತಿಂಡಿ ತಿಂದ್ರಿ? ಹೇಗಿದ್ದೀರಾ? ನೋಡಿ, ನನಗೆ ಹುಷಾರಿಲ್ಲ. ಈಗಲೂ ಲಿಪ್ಸ್ ಎಲ್ಲ ಹೇಗೆ ಡ್ರೈ ಆಗ್ತಿದೆ, ಇನ್ನೂ ಸರಿಯಾಗಲಿಲ್ಲ. ಫುಲ್ಲು ಸುಸ್ತು. ಜ್ವರ ಬಂದರೆ ಫುಲ್ಲು ಸುಸ್ತು ಮಾಡಿಬಿಡುತ್ತೆ. ಈಗ ಈ ಟೀತ್ ಬೇರೆ ನೋವು. ಆಯಿತು ಅಕ್ಕ, ನಾನಿಲ್ಲ. ಈಗ ಅನ್ನಕ್ಕಿಟ್ಟಿದ್ದೀನಿ. ಈಗ ಕಾಫಿ ಕುಡಿದು ಅನ್ನಕ್ಕೆ ಈಗ ಇಟ್ಟಿದ್ದೀನಿ. ಹಾಯ್ ಆದ್ಯ ಸೋನು.
ನಾನು ಹೋಗ್ತೀನಿ ಲೈವಿಂದ.
ಹ್ಞೂ, ಹೋಗು.
ಸಾರಿ.
ಪೂರಿ.
ಸಬ್ವೆ ಆಡಬೇಕು ಫ್ರೆಂಡ್ಸ್. ನನ್ನ ಫೇವ್ರೆಟ್ ಗೇಮ್ ಯಾವುದಲ್ಲಿ? Subway and temple. ಮುಂಚೆ ನಮ್ಮ ಚಿಕ್ಕಿ, ಅಂದರೆ ನಮ್ಮ ಚಿಕ್ಕಮ್ಮಯ್ಯ ಅವರು ಏನದು ಟೆಂಪಲ್ ರನ್ ಆಡ್ತಿ ಮಾ.
ಅಯ್ಯೋ, ರಾಜು ಬಂದರು. ನಾನು ಡೈಲಿ ನಿಮ್ಮ ಲೈವ್ ನೋಡ್ತೀನಿ. ನಾನು ಡೈಲಿ Live ಮಾಡ್ತಿಲ್ಲ ರಾಜು. ಸೊ ನಾನು ಮುಂಚೆ ಮಾಡ್ತಿದ್ದೆ, ಈಗ ನಾನು ಡೈಲಿ ಏನು Live ಮಾಡ್ತಿಲ್ಲ. ಹೇಗೆ ನೋಡ್ತೀರಾ? ಸೊ ಹಾಗೆ JVH Family Vlogs, hi sister, hello, welcome to my live. Thank you so much join ಆಗಿದ್ದಕ್ಕೆ. ರಾಜು, ರಾಜು, ನಿಮ್ಮ ಅಕ್ಕ ತಂಗಿರು, ನಿಮ್ಮ ಅಮ್ಮ ಇದ್ದರೆ ಹೋಗಿ ಈ ಥರ ಮೆಸೇಜ್ ಹಾಕಿ, ನನಗೆಲ್ಲ ಹಾಕಬೇಡಿ, ಓಕೆನಾ? ಜನಪದ ಪ್ರೇಮಿ ಸಿದ್ದು, ಹಾಯ್ ಜನಪದ ಪ್ರೇಮಿ ಸಿದ್ದು, thank you so much ಲೈವ್ಗೆ join ಆಗಿದ್ದಕ್ಕೆ. Welcome to my live. So ನನಗಂತೂ ಜನಪದ ಸಾಂಗ್ಸ್ ಅಂದರೆ ತುಂಬಾ ಇಷ್ಟ. ರಾಜು ಅವರೇ, ಮೆಸೇಜ್ ಇದೆ, ನಿಮ್ಮ ಮೊಬೈಲ್ ಇದೆ ಕರೆನ್ಸಿ ಅಂತ. ಸೊ ಬಂದು ಈ ಥರ ಲೈವಲ್ಲಿ ಈ ಥರ ಕಮೆಂಟ್ ಹಾಕ್ತೀರಲ್ವ, ಏನೂ ಅನ್ಸಲ್ವಾ ನಿಮಗೆ? ಏನೂ ಅನ್ಸಲ್ವಾ? ಹಾಂ, ಯಾವ ಊರು ನಿಮ್ಮದು ಮೇಡಮ್? ಬೆಂಗಳೂರು. ಜನಪದ ಪ್ರೇಮಿ ಸಿದ್ದು ಅವರ, ಬೆಂಗಳೂರು ನಮ್ಮದು. ನಿಮ್ಮದು ಯಾವ ಊರುದು? ರಾಘು ರಾಘವೇಂದ್ರ, ಹಾಯ್, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ.